ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕು ಘಟಕದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದರಂದು ನಡೆದ ಉತ್ತಮ ಶಿಕ್ಷಕ ಹಾಗೂ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಇದರ ಅಧ್ಯಕ್ಷರಾಗಿ ಶ್ರೀ ಜಯಶಾಂತಲಿಂಗೇಶ್ವರ್ ಅವರು ಅಧ್ಯಕ್ಷ ಸ್ಥಾನ ವಹಿಸಿದರು. ಮುಖ್ಯ ಅತಿಥಿಗಳಾಗಿ ರಾಯಚೂರು ಡಿವೈಎಸ್ಪಿ ಹಾಗೂ ಕಾಂಗ್ರೆಸ್ ನಾಯಕಿ ಶ್ರೀದೇವಿ ನಾಯಕ್, ಅದೇ ರೀತಿಯಾಗಿ ಬಸವೇಶ್ವರ ವಿದ್ಯಾಸಂಸ್ಥೆ ಅಧ್ಯಕ್ಷರಾಗಿರುವ ಚಂದ್ರಶೇಖರ್ ಚಿಕ್ಬುದೂರ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಖಾಸಗಿ ಸಂಸ್ಥೆ ಒಕ್ಕೂಟ ಶಾಲೆ ಅಧ್ಯಕ್ಷರಾಗಿರುವ ಶಂಕರಲಿಂಗ ತಾತ ಹಾಗೂ ಎಲ್ಲ ದೇವದುರ್ಗ ತಾಲೂಕಿನ ಖಾಸಗಿ ಸಂಸ್ಥೆಗಳ ವಿದ್ಯಾಸಂಸ್ಥೆ ಅಧ್ಯಕ್ಷರು ಈ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇವರ ನೇತೃತ್ವದಲ್ಲಿ ಉತ್ತಮ ಆದರ್ಶ ಶಿಕ್ಷಕರಾಗಿರುವ ಮಾರುತಿ ಗೋನಾಲ್, ದೈಹಿಕ ಶಿಕ್ಷಕರು, ಬಸವೇಶ್ವರ ಪ್ರೌಢಶಾಲೆ ದೇವದುರ್ಗ ಹಾಗೂ ಇನ್ನಿತರ ಶಾಲೆ ಶಿಕ್ಷಕರಾದ ತಾಯಪ್ಪ ಸರ್, ಸಾವಿತ್ರಿ ಶಿಕ್ಷಕಿ, ಇನ್ನಿತರ ಶಿಕ್ಷಕರಿಗೆ ಈ ಸಮಾರಂಭದಲ್ಲಿ ಸನ್ಮಾನ ಹಾಗೂ ಪ್ರಶಸ್ತಿ ವಿತರಿಸಿದರು. ಮತ್ತು ತಾಲೂಕು ದೈಹಿಕ ಶಿಕ್ಷಕರ ಸಂಘದ ಖಜಾಂಚಿಯಾಗಿರುವ ಮಮತಾ ಮೇಡಮ್ ಅವರಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಎಲ್ಲ ಖಾಸಗಿ ಶಿಕ್ಷಕ ಶಿಕ್ಷಕಿಯರು ಹಾಗೂ ಮುದ್ದು ಮಕ್ಕಳು ಕೂಡ ಭಾಗವಹಿಸಿದರು.